ನಮಸ್ಕಾರ ಸ್ನೇಹಿತರೆ, A P three ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾವು ಯಾರಿಗಾದರೂ ಕರೆ ಮಾಡಿದಾಗ ಮೊಬೈಲ್ ಸಂಖ್ಯೆಯು ನೈನ್ ಒನ್ ಕೋಡ್ನೊಂದಿಗೆ ಪ್ರಾರಂಭವಾಗುವುದು ನೀವು ನೋಡಬಹುದು. ಆದರೆ ಈ ಕೋಡ್ನೊಂದಿಗೆ ಕರೆಗಳು ಏಕೆ ಬರುತ್ತವೆ ಎಂದು ತಿಳಿಯೋಣ ಹಾಗೂ ಆ ಕೋಡ್ನ ಅರ್ಥವೇನು, ಇದನ್ನು ಯಾಕಾಗಿ ಶುರು ಮಾಡಲಾಯಿತು. ಪ್ಲಸ್ ನೈನ್ ಒನ್ನಿಂದ ಕರೆ ಬರುತ್ತದೆ ಎಂದರೆ ಅದು ಭಾರತದಿಂದ ಬರುತ್ತದೆ ಎಂದು ಹೆಚ್ಚಿನ ಭಾರತೀಯರಿಗೆ ತಿಳಿದಿದೆ. ವಾಸ್ತವವಾಗಿ ಪ್ಲಸ್ ನೈನ್ ಒನ್ ಭಾರತ ದೇಶದ ಕೋಡ್ ಆಗಿದೆ. ಭಾರತಕ್ಕೆ ಈ ಕೋಡ್ ಇರಲು ಕಾರಣವೂ ಇದೆ. ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಒಕ್ಕೂಟ I T U ವಿಶ್ವಸಂಸ್ಥೆಯು ಒಂದು ಸಂಸ್ಥೆಯಾಗಿದೆ. ಅಲ್ಲಿಂದ ಜಗತ್ತಿನ ಎಲ್ಲ ದೇಶಗಳಿಗೂ ಈ ಕೋಡ್ ಸಿಕ್ಕಿದೆ. ಈ ಸಂಸ್ಥೆಯ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಹದಿನೇಳು ಮೇ ಸಾವಿರದ ಎಂಟುನೂರ ಅರವತ್ತೈದರಂದು ಇಂಟರ್ನ್ಯಾಷನಲ್ ಟೆಲಿಗ್ರಾಫ್ ಯೂನಿಯನ್ ಎಂದು ಸ್ಥಾಪಿಸಲಾಯಿತು. ಇದರ ಪ್ರಧಾನ ಕಚೇರಿ ಜಿನೀವಾದಲ್ಲಿದೆ. ಒಟ್ಟು ನೂರ ತೊಂಬತ್ತ್ಮೂರು ದೇಶಗಳು ಈ ಒಕ್ಕೂಟದ ಭಾಗವಾಗಿದೆ. ದೇಶದ ಕೋಡ್ ನೀಡುವುದು ಅದರ ಕೆಲಸದ ಒಂದು ಭಾಗವಾಗಿದೆ. ಆದರೆ ಈ ಏಜೆನ್ಸಿಯು ಭಾರತಕ್ಕೆ ಪ್ಲಸ್ ನೈನ್ ಒನ್ ಕೋಡ್ ನೀಡಿದೆ. ಅಂತಾರಾಷ್ಟ್ರೀಯ ದೂರಸಂಪರ್ಕ ಒಕ್ಕೂಟವು ಜಗತ್ತನ್ನು ಒಂಬತ್ತು ವಲಯಗಳಾಗಿ ವಿಂಗಡಿಸಿದೆ. ಈ ಪ್ರದೇಶಗಳು ದಕ್ಷಿಣ, ಮಧ್ಯ, ಪಶ್ಚಿಮ ಮತ್ತು ಮಧ್ಯಪ್ರಾಚ್ಯ ಏಷ್ಯಾವನ್ನು ಒಳಗೊಂಡಿದೆ. ಈ ಒಂಬತ್ತು ದೇಶಗಳಲ್ಲಿ ಬರುವ ಎಲ್ಲ ದೇಶಗಳ ಕರೆಯ ಕೋಡ್ ಪ್ಲಸ್ ನೈನ್ನೊಂದಿಗೆ ಪ್ರಾರಂಭವಾಗುತ್ತದೆ. ಉದಾಹರಣೆಗೆ Bharat plus nine one, Pakistan plus nine two, Afghanistan plus nine three, Sri Lanka plus nine four ಆಗಿದೆ. ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಒಕ್ಕೂಟವು ಒಂದು ದೇಶದ ಕೋಡನ್ನು ನಿಯೋಜಿಸುವ ಮೊದಲು ದೇಶದ ಜನಸಂಖ್ಯೆ, ಒಕ್ಕೂಟಗಳು ಮತ್ತು ಇತರ ಹಲವು ಅಂಶಗಳನ್ನು ಪರಿಗಣಿಸುತ್ತದೆ. ಹಾಗಾದರೆ ಭಾರತಕ್ಕೆ ಪ್ಲಸ್ ನೈನ್ ಒನ್ ಕೋಡ್ ಏಕೆ ಸಿಕ್ಕಿತು ಎನ್ನುವುದರ ಬಗ್ಗೆ ನೋಡೋದಾದರೆ, ದೇಶದ ಸಂಕೇತಗಳು ಅಂತಾರಾಷ್ಟ್ರೀಯ ದೂರವಾಣಿ ಸಂಖ್ಯೆಯ ಯೋಜನೆಯ ಭಾಗವಾಗಿದೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕರೆ ಮಾಡುವಾಗ ಇವುಗಳನ್ನು ಬಳಸಲಾಗುತ್ತದೆ. ಈ ಕೋಡ್ ನಿಮ್ಮ ದೇಶದಲ್ಲಿ ಸ್ವಯಂಚಾಲಿತವಾಗಿ ಬರುತ್ತದೆ. ಆದರೆ ಅಂತಾರಾಷ್ಟ್ರೀಯ ಸಂಖ್ಯೆಯನ್ನು ಡಯಲ್ ಮಾಡಲು ನೀವು ಈ ಕೋಡನ್ನು ಬಳಸಬೇಕಾಗುತ್ತದೆ. ಅಂದರೆ ನಮ್ಮ ಸ್ವಂತ ದೇಶದಲ್ಲಿರುವ ಇನ್ನೊಬ್ಬ ಸ್ಥಳೀಯ ಬಳಕೆದಾರರಿಗೆ ನೀವು ಕರೆ ಮಾಡಿದಾಗ ಈ ಕೋಡ್ ಆಟೋಮೆಟಿಕ್ ಆಗಿ ತೆಗೆದುಕೊಳ್ಳುತ್ತದೆ. ಅದೇ ಅಂತಾರಾಷ್ಟ್ರೀಯ ಕರೆಗಳಲ್ಲಿ ನೀವು ಈ ಕೋಡನ್ನು ಪ್ರತ್ಯೇಕವಾಗಿ ಬಳಸಬೇಕಾಗುತ್ತದೆ. ಇನ್ನು ಅಪರಿಚಿತ ಕೋಡ್ಗಳ ಸಂಖ್ಯೆಗಳಿಂದ ಫೋನ್ ಕರೆಗಳನ್ನು ಸ್ವೀಕರಿಸಬೇಡಿ ಎಂದು ಭಾರತ ಸರ್ಕಾರ ಕೆಲವೊಮ್ಮೆ ಜಾಹೀರಾತು ನೀಡುತ್ತದೆ. ಇದು ಹಗರಣ ಅಥವಾ ವಂಚನೆಯ ಕರೆಗಳಾಗಿರಬಹುದು.
ಈ ಕೋಡ್ ಹೊರತುಪಡಿಸಿ ಬೇರೆ ಕೋಡ್ನೊಂದಿಗೆ ನೀವು ಕರೆಗಳನ್ನು ಸ್ವೀಕರಿಸಿದರೆ ಜಾಗರೂಕರಾಗಿರಿ. ಅವು ಸೈಬರ್ ಅಪರಾಧಿಗಳ ಕರೆಗಳಾಗಿರಬಹುದು. ನಿಮ್ಮದಲ್ಲದೆ ಬೇರೆ ಕೋಡ್ನಿಂದ ಬರುವ ಕರೆಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ಬಹಳ ಮುಖ್ಯ. ಇದು ಭಾರತದಲ್ಲಿ ಮೊಬೈಲ್ ನಂಬರ್ ಮೊದಲು ನೈನ್ ಒನ್ ಎಂದು ಇರುವುದು ಏಕೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.